280.
Wholesale ಯಾರು ಬೇಕಂತ ಬಂದವ್ರಿಗೆ ಇನ್ನೂ ಕಡಿಮೆ ಆಗುತ್ತೆ.
ಇನ್ನೂ ಕಡಿಮೆ ಆಗ್ತೈತಿ.
1000ಕ್ಕೆ 10 ಪೀಸ್ ಸಿಗುತ್ತೆ ಸರ್ ಇದು.
ಸ್ನೇಹಿತರೆ, 1000ಕ್ಕೆ 10 ಅಂತ ನೋಡ್ರಿ, ನಂಬಕ್ ಆಗಂಗಿಲ್ಲ. 1000ಕ್ಕೆ 10 ನೋಡ್ರಿ. ಕ್ವಾಲಿಟಿನೂ ಎಕ್ದಮ್ ಮಸ್ತ್ ಐತಿ.
ಇದು ಗಿಫ್ಟಿಂಗ್ ಐಟಮ್ ಸರ್ ಇದು.
ಹಾ ರೀ.
ಇದು 1000ಗೆ 4 ಇರುತ್ತೆ.
1000ಗೆ 4 ರೀ.
4 ಇರುತ್ತೆ.
ಓಕೆ ಸರ್, ಹೇಳ್ರಿ.
ಇದು 500 ಸರ್.
ಇವು 500 ರೀ. ಓಕೆ, ಪರ್ 680. ಓಕೆ, ಇದ್ರಾಗನು ಕಲರ್ ಡಿಸೈನ್ ಮತ್ತೆ ಬೇರೆ ಬೇರೆ ಬರ್ತಾವ ಸರ್.
ಆಫರ್ ಅಲ್ಲಿ ಇದೆ.
ಹಾ ರೀ.
1000ಗೆ 4.
1000ಗೆ 4 ಅಂತ ನೋಡ್ರಿ.
4 ಇದ್ರಲ್ಲಿ ಕಲರ್.
ಓಕೆ, ಇದ್ರಾಗ ಮತ್ತೆ ಕಲರ್ಸ್ ಅದಾವ ಸರ್. ಏನ್ ಪ್ರೈಸ್ ರೀ ಇದು?
ಪ್ರೀಮಿಯಂ ಕ್ವಾಲಿಟಿ ಸರ್ ಇದು.
ಓಕೆ.
ಫುಲ್ ಸಾಫ್ಟ್ ಬೀಳುತ್ತೆ ಸರ್ ಇದು.
480 ಮಟ ಬೀಳ್ತೈತ್ರಿ.
ಸರ್ ಇದು ಬೆಂಟೆಕ್ಸ್ ಬಾರ್ಡರ್ ಬೇಕಾದ್ರೆ ಬೆಂಟೆಕ್ಸ್ ಬಾರ್ಡರ್.
ಗದ್ವಾ ಸಿಲ್ಕ್. ಹಾ ರೀ. ಈ ಸಾರಿ ನಿಮಗೆ ಫ್ರೀ ಕೊಡ್ಬೇಕಂತದೇನ್ ನಾನು ಇದ್ರ ನೋಡ್ರಿ. ಇಲ್ಲಿ ಎಲ್ಲಾ ತರದ ಸೀರೆಗಳು ಹೋಲ್ಸೇಲ್ ಒಳಗೆ ಸಿಗ್ತಾವ, ರಿಟೇಲ್ ಒಳಗೂ ಸಿಗ್ತಾವ ನೋಡ್ರಿ. ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಬರ್ರಿ, ಹೋಗೋರ್ನ ಯಾವ್ಯಾವ ಟೈಪ್ ಅದಾವ ಎಲ್ಲ ನೋಡ್ಬರ್ನ. ಸರ್ ನಮಸ್ಕಾರ ರೀ.
ನಮಸ್ತೆ ಸರ್, ಜೈ ಜಿನೇಂದ್ರ. ನನ್ನ ಹೆಸರು ಕಿರಣ್ ಅಂತ, ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಪ್ರಮೋಟರ್ ಆಗಿದ್ದೀನಿ.
ಜೈ ಜನೇಂದ್ರ. ಹಾ ರೀ ಸರ್. ಹಾ ರೀ.
ನಮ್ಮ ಶಾಪ್ ಲೊಕೇಶನ್ ಬಂದ್ಬಿಟ್ಟು ನಿಯರ್ ಶಂಕರ್ ಮಠ್, ಬಾಬಾಸಾನ್ ಗಲ್ಲಿಯಲ್ಲಿ ಬರುತ್ತೆ. ಶಂಕರ್ ಮಠದಿಂದ ಜಸ್ಟ್ ಲೆಫ್ಟ್ ಬಂದು ಒಂದು 5 ಅಂಗಡಿ ಬಿಟ್ರೆ ನಮ್ಮ ಲೆಫ್ಟ್ ಸೈಡ್ ಅಲ್ಲಿ ನ್ಯೂ ರಾಜೇಂದ್ರ ಶಾಪಿಂಗ್ ಮಾಲ್ ಅಂತ ಬರುತ್ತೆ ಸರ್.
Okay sir, okay. ಸ್ನೇಹಿತರೆ ಕೇಳಿದ್ರಲ್ಲ, ಇಲ್ಲಿ ಶಂಕರ್ ಮಠದಿಂದ ಲೆಫ್ಟ್ ಇದು ದುರ್ಗದ ಬೈಲ್ ಹೋಗ್ತೀವಲ್ಲ ಆ ರೋಡ್ನಾಗ ಅಲ್ಲೇ 4 ಅಂಗಡಿ ಬಿಟ್ರೆ ನಿಮಗೆ ಇಲ್ಲೇ ಸಿಗ್ತೈತಿ. ಮ್ಯಾಲ ನೋಡ್ಬಿಟ್ರಿ ಅಂದ್ರೆ ಬೋರ್ಡ್ ಇಲ್ಲಿ ಸರ್ ಇರ್ತಾರೆ, ನಿಮ್ಗೆ ಯಾವ ತರ ಬೇಕು ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ನಮ್ಮ ಕಡೆ ರೀ ಟೋಟಲ್ ಇದು ಫ್ಯಾಮಿಲಿ ಟೆಕ್ಸ್ಟೈಲ್ ಆಗಿರೋದ್ರಿಂದ ನಿಮ್ಗೆ ಎಲ್ಲ ಐಟಮು ಸಿಗುತ್ತೆ. Kids wear, men's wear, ladies wear, women's wear, ಆಮೇಲೆ ಎಥ್ನಿಕ್ ವೇರ್ ಎಲ್ಲ, ಶೇರ್ವಾನಿ, ಸೂಟ್ ಶೇರ್ವಾನಿ, ಆಮೇಲೆ ಕಿಡ್ಸ್ ವೇರ್, ಶರ್ಟಿಂಗು, ಶೂಟಿಂಗ್ಸ್, ಸಾರೀಸ್ ಎಲ್ಲ ರೀಸನೇಬಲ್ ಪ್ರೈಸ್ ಪ್ಲಸ್ ಹೋಲ್ಸೇಲ್ಗಿಂತ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ.
All in one. Yes sir, ನಮಗ ನಮ್ಮ ಕಸ್ಟಮರಿಗೆಲ್ಲ ಅನುಕೂಲ ಮಾಡ್ಕೊಡ್ರಿಪ್ಪ.
Yes sir, yes sir.
Yes sir. ನಡ್ರಿ ಸರ್, ಯಾವ ತೋರಿಸ್ತೀರಿ ಫಸ್ಟ್ ನಿಮ್ಮ ಶಾಪ್ ಒಳಗೆ? ನಡ್ರಿ, ಐತ್ ನೋಡ್ರಿ ಶಾಪ್. ಓಕೆ ಸರ್, ಈಗ ಫಸ್ಟ್ ಯಾವ ತೋರ್ಸಾತ್ತೀರಿ ಸರ್?
Sir ಇದು ರಿನೇಲ್ ಅಲ್ಲಿ ಬರುತ್ತೆ, ಪೂನಂ saree ಅಂತ.
ಹಾ ರೀ.
ಇದು ಹಾಟ್ ಐಟಮ್ ಇರುತ್ತೆ.
ಹಾ ರೀ.
ಇದು ನಿಮಗೆ 1000ಗೆ 10 ಸಿಗುತ್ತೆ ಸರ್. ಇದು 10 ಪೀಸ್.
ಹಾ ರೀ. 1000ಕ್ಕೆ ಎಷ್ಟು ರೀ? 1000ಕ್ಕೆ 10 ರೀ.
1000ಕ್ಕೆ 10 ಪೀಸ್ ಸಿಗುತ್ತೆ ಸರ್ ಇದು.
ಸ್ನೇಹಿತರೆ, 1000ಕ್ಕೆ 10 ಅಂತ ನೋಡ್ರಿ, ನಂಬಕ್ ಆಗಂಗಿಲ್ಲ. 1000ಕ್ಕೆ 10 ಅಂತ ನೋಡ್ರಿ.
ಕ್ವಾಲಿಟಿ ಬೇಕಾದ್ರೆ ನೀವು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಿರ್ಬೋದು.
ಇನ್ ನೋಡ್ರಿ ನೋಡ್ರಿ, ಕ್ವಾಲಿಟಿನೂ ಎಕ್ದಮ್ ಮಸ್ತ್ ಐತಿ. 1000ಕ್ಕೆ 10 ಅಂತ ನೋಡ್ರಿ, ಎಕ್ದಮ್ ಬೆಸ್ಟ್.
ಬೆಸ್ಟ್ ಯಾರಿಗಾರು ಗಿಫ್ಟಿಂಗ್ ಕೊಡ್ಲಿಕ್ಕೆ ಆಯ್ತು,
ಇದು ನಿಮ್ಮ ಹುಬ್ಳಿ ಒಳಗ ಯಾರು ಇಟ್ಟಿಲ್ಲ.
1000ಗೆ 10 saree ಸಿಗುತ್ತೆ ಸರ್ ಇದು.
ಗಿಫ್ಟ್ ಕೊಡಾಕ್ ನಡಿತೈತಿ, ಮನಿ ಓಪನಿಂಗ್ ನಡಿತೈತಿ.
ಹಾಂ ಸರ್.
ಓಕೆ, 1000ಕ್ಕೆ 10 saree ನೋಡ್ರಿ. ಓಕೆ, ಇದು ಯಾವ್ದು ಸರ್ ಇದು?
ಡೋಲಾ
ಡೋಲಾ saree.
ಡೋಲಾ ಸಿಲ್ಕಲ್ಲಿ ಬರುತ್ತೆ.
ಓಕೆ, ಡೋಲಾ ಸಾರೀಸ್ ಅಂತ ನೋಡ್ರಿ ಇದು. ನೋಡ್ರಿ, ಈ ತರ ಅದಾವ ನೋಡ್ರಿ ಡೋಲಾ ಸಾರೀಸ್.
ಇದು 280 ರುಪೀಸ್ ಬೀಳುತ್ತೆ ಸರ್.
280 ಪರ್ ಪೀಸ್ ರೀ.
Per piece 280.
280. okay, ಇನ್ನೂ ಕಡಿಮೆ ಆಗ್ತೈತಿ.
Wholesale ಯಾರು ಬೇಕಂತ ಬಂದವ್ರಿಗೆ ಪ್ರೈಸ್ ಇನ್ನೂ ಕಡಿಮೆ ಆಗುತ್ತೆ sir.
Wholesale ಒಳಗೆ ತಗೊಳ್ಳೋರಿಗೆ ಇನ್ನೂ ಕಡಿಮೆ ಆಗ್ತೈತಿ. ಈಗ ಮನಿ ಒಳಗದು ಸೇಲ್ ಅದು ಮಾಡ್ಬೇಕಂತಾರಲ್ರಿ, ಹಳ್ಳಿ ಒಳಗ ಅಥವಾ ದೂರ ದೂರ, ಅವರಿಗೆಲ್ಲ ನೀವು ಅನುಕೂಲ ಮಾಡ್ಕೊಡ್ತೀರಿ.
100% sir. ನೀವು ಎಸ್ ಸರ್, ಎಸ್ ಸರ್, ಸಿಕ್ಕಾಪಟ್ಟೆ ಬರುತ್ತೆ.
ಓಕೆ, ಇದನ್ನ ಓಕೆ, ಇದು 280 ಅಂತ ನೋಡ್ರಿ ಸ್ನೇಹಿತರೆ. ಇವೆಲ್ಲ ಇನ್ನೂ ಕಡಿಮೆ ಆಗ್ತೈತೆ ನೀವು ಹೋಲ್ಸೇಲ್ ಒಳಗೆ ತಗೊಂಡು.
ಹಾಂ, ರೇಂಜ್ ನಿಮ್ಗೆ ಕ್ವಾಂಟಿಟಿ ಫುಲ್ ಇರುತ್ತೆ, ಟೆನ್ಷನ್ ಇಲ್ಲ.
ಓಕೆ ಓಕೆ ಓಕೆ,
ಕಾಟನ್ ಲವ್ಲಿ ಇದು ಕಾಟನ್ ಅಲ್ಲಿ.
ಯಾವ ಸರ್ ಅದ? ಕಾಟನ್ ಸೀರೆ.
ಕಾಟನ್ 1000ಗೆ 3.
ಓಕೆ, 1000ಗೆ 3. ಓಕೆ, 1000ಕ್ಕೆ 3 ಅಂತ ನೋಡ್ರಿ ಸ್ನೇಹಿತರೆ.
ಎಸ್ ಸರ್,
ಇವೆಲ್ಲ 1000ಕ್ಕೆ 3, 1000ಗೆ 3 ಅಂತ ನೋಡ್ರಿ. ಎಲ್ಲ ಗುಡ್ ಅದಾವ, ವೆರಿ ಗುಡ್. ಓಕೆ, ಹೋಲ್ಸೇಲ್ ಒಳಗೆ ತಗೊಳ್ಳೋರಿಗೆ ಇನ್ನೂ ಕಡಿಮೆ ಪ್ರೈಸ್ ಮಾಡ್ತೀರಿ.
ಇನ್ನೂ ಕಡಿಮೆ ಆಗುತ್ತೆ ಸರ್.
ಓಕೆ,
ಈ ಥರ ಎಲ್ಲ ಡಿಸೈನ್ ಬರುತ್ತೆ ಸರ್ ಅದರಲ್ಲಿ.
ಮತ್ತು ಕಲರ್ನು ಬೇರೆ ಬೇರೆ ಬರ್ತಾವ್ರಿ. ಓಕೆ,
ಫುಲ್ ವೆರೈಟೀಸ್ ಅಂತೂ.
ಡಿಸೈನ್ ಡಿಸೈನ್ ಬರ್ತಾವ್ರಿ ಮತ್ತೆ.
ಹಾಂ ರೀ, ಒಂದರಲ್ಲಿ 8 8 ಕಲರ್ಸ್ ಬರುತ್ತೆ ನಮಗೆ.
ಓಕೆ ಓಕೆ, ನೋಡ್ರಿ ಸ್ನೇಹಿತರೆ ಹಿಂಗದ.
ನೀವು ನೋಡ್ಬೋದು ಎಲ್ಲ.
ಓಕೆ, ಇವೆಲ್ಲ 280 ಅಂತ ಸರ್?
ಹಾಂ ರೀ,
280 ಹೋಲ್ಸೇಲ್ ಪ್ರೈಸ್ ಇನ್ನೂ ಕಡಿಮೆ ಆಗ್ತೈತ್ರಿ.
ಇಲ್ಲ 280 ಅಲ್ಲ ಸರ್, 1000ಗೆ 3 ಕಾಟನ್.
ಇವು 1000ಗೆ 3. ಓಕೆ, ಕಾಟನ್. ಇವು ಸರ್?
ಇದು ಕಾಟನ್ ಇದೆ ಸರ್, ಇದು 1000ಗೆ 3.
ಓಕೆ, ಇವು 1000ಕ್ಕೆ 3, 280.
ಡೋಲಾದಲ್ಲಿ ಇದೆ, ಅದು 280 ರುಪೀಸ್ ಈಚ್ ಬರುತ್ತೆ.
ಡೋಲಾದ 280.
ಹಾಂ ಸರ್,
ಓಕೆ, ಇವು 1000ಕ್ಕೆ 3.
1000ಕ್ಕೆ 3.
ನೋಡ್ರಿ ನೋಡಿ ಸ್ನೇಹಿತರೆ, ಎಕ್ದಮ್ ಗುಡ್ ಕಂಡೀಷನ್ ಅದಾವ, best saree. Okay okay, next ಆಗಿದ್ದು ಸೈಡಿಗೆ ಸರಿಸ್ಬಿಡ್ರಿ.
ಹಾಂ, ಇದು ಗಿಫ್ಟಿಂಗ್ ಐಟಮ್ ಸರ್ ಇದು.
ಹಾಂ ರೀ, 1000ಗೆ 4 ರೀ.
ಇದು 1000ಗೆ 4 ಇದೆ, 4 ಇದೆ.
ಓಕೆ, ಗಿಫ್ಟ್ ಕೊಡಾಕದು ಗುಡ್ ಗುಡ್ ಅದಾವ್ರಿ ಇವೆಲ್ಲ, ಚಲೋ.
ಹಾಂ ರೀ, ಬಿಗ್ ಬಾರ್ಡರ್ ಬರುತ್ತೆ.
ಓಕೆ ಓಕೆ ನೋಡಿ ಸ್ನೇಹಿತರೆ, ಇದು ಬಿಗ್ ಬಾರ್ಡರ್ ಬರ್ತೈತಿ.
ಜಸ್ಟ್ ಒಂದು ಇಮೇಜ್ ಒಂದು ತೋರಿಸ್ಬೋದು ಅವ್ರಿಗೆ. ಬಿಗ್ ಬಾರ್ಡರ್ ಬರುತ್ತೆ, 1000ಗೆ 4.
1000ಕ್ಕೆ 4 ನೋಡಿ, 1000ಕ್ಕೆ 4 ಅಂತ ನೋಡಿ.
ಹಾಂ,
ಮತ್ತೆ ಎಕ್ದಮ್ ಮಸ್ತ್ ಅದಾವ. ಓಕೆ, ಗಿಫ್ಟ್ ಕೊಡಾಕ ಮನಿ ಓಪನಿಂಗ್ ಅದು ನಡೀತೈತೆ ಸರ್ ಇವೆಲ್ಲ
ಬೆಸ್ಟ್ ಆರ್ಗಂಜಾ ಸಿಲ್ಕ್ ಒಳಗೆ ಬರುತ್ತೆ.
ನೋಡ್ರಿ.
ಕಲರ್ ಚಾರ್ಟ್ ನೋಡ್ಕೊಂಡು.
Okay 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 sir, ಹೇಳ್ರಿ.
ಇದು 500 ಸರ್,
ಇವು 500 ರೀ. ಓಕೆ, ಪರ್ ಪೀಸ್ 500 ರೀ.
ಪರ್ ಪೀಸ್ 500.
ಓಕೆ, ಇವು ಹೋಲ್ಸೇಲ್ನಾಗ ತೊಗೊಂಡ್ರೆ ಇನ್ನೂ ಕಡಿಮೆ ಆಗ್ತೈತ್ರಿ.
ಇನ್ನೂ ಕಡಿಮೆ ಆಗುತ್ತೆ ಸರ್.
ಓಕೆ ಸ್ನೇಹಿತರೆ, ಇವು ನೋಡ್ರಿ, ಹೋಲ್ಸೇಲ್ನಾಗ ತೊಗೊಂಡ್ರೆ ಅಂದ್ರೆ ಇನ್ನೂ ಕಡಿಮೆ ಆಗ್ತೈತಿ ಇದು. ನೋಡ್ರಿ, ಈ ಟೈಪ್ ಅದ. ಇದನ್ನ ರಿಟೇಲ್ನಾಗ ಅಗ್ದಿ ಆರಾಮ್ಸಿರ ಒಂದ್ ಎಷ್ಟು ಮಟ್ಟ ಹೋಗ್ಬೋದ್ರಿ?
700 780 ಮಟ್ಟ ಮಾರ್ಬೋದು ಸರ್,
ಮಾರ್ಬೋದು ಒಂದ್ 200-300 ಮಾರ್ಜಿನ್ ಇಟ್ಟು ಆರಾಮ್ ಮಾರ್ಬೋದ್ರಿ.
ಆರಾಮ್ ಮಾರ್ಬೋದು.
ಓಕೆ ನೋಡ್ರಿ ಸ್ನೇಹಿತರೆ,
ನಿಮ್ಗೆ 40 to 50% margin ನಿಮ್ಗೆ ಸಿಗುತ್ತೆ ಸರ್.
ಸಿಗ್ತೈತ್ರಿ. ಓಕೆ ಓಕೆ, ಈಗ ಸದ್ಯ ರನ್ನಿಂಗ್ ಐಟಮ್ ರೀ ಇದು.
ಇದು ಟ್ರೆಂಡಿಂಗ್ ಐಟಮ್ ಸರ್ ಇದು. ಎಸ್ ಎಸ್,
ಓಕೆ, ನೆಕ್ಸ್ಟ್ ರೀ, ನೆಕ್ಸ್ಟ್ ಹೇಳ್ರಿ.
ಇದು ಬಂದ್ಬಿಟ್ಟು 680.
680. ಓಕೆ ನೋಡ್ರಿ, 680 ಅಂತ ನೋಡ್ರಿ, 680. ಓಕೆ, ಇದ್ರಾಗನು ಕಲರ್ ಡಿಸೈನ್ ಮತ್ತೆ ಬೇರೆ ಬೇರೆ ಬರ್ತಾವ ಸರ್.
ಎಲ್ಲ ಡಿಫ್ರೆಂಟ್ ಟೈಪ್.
ನೋಡ್ರಿ,
ನಾ ಈಗ ವಿಡಿಯೋದೊಳಗಂತೂ ಅಷ್ಟು ಕವರ್ ಮಾಡೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ನಾವು ಕವರ್ ಮಾಡ್ಬೋದು.
ಆಗಲ್ಲ ಆಗಲ್ಲ, ನೀವು ಆದಷ್ಟು ಶಾಪಿಗೆ ವಿಸಿಟ್ ಮಾಡ್ರಿ ಸ್ನೇಹಿತರೆ. ಇವ್ರು ಮತ್ತೆ ಇನ್ನೂ ಭಾಳ ಅದಾವ, ಎಷ್ಟು ಸಾಧ್ಯತೆ ಅಷ್ಟು ತೋರ್ಸತ್ತಾರ ಅವ್ರ. ಮತ್ತೆ ನಿಮ್ಗೆ ಇನ್ನೂ ಇಲ್ಲಿ ಬಂದ್ರೆ ಅಂದ್ರೆ ಇನ್ನೂ ಚಲೋ ಚಲೋ ಡಿಸೈನ್ ಸಿಗ್ತಾವ. ಹೊಸ್ದಾಗಿ ಏನ್ರ ನೀವು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತಾರ ಅವ್ರು.
ಮಿನಿಮಮ್ 10,000 ಕ್ಯಾಪಿಟಲ್ ಒಳಗೆ ನೀವು ಸ್ಟಾರ್ಟ್ ಮಾಡ್ಕೋಬೋದು.
ಸ್ಟಾರ್ಟ್ ಮಾಡ್ಕೋಬಹುದ್ರಿ.
ಹಾಂ,
ಓಕೆ, ಆಮೇಲೆ ಕ್ರಮೇಣ ಏರ್ಸ್ಕೊಂತ ಹೋಗ್ಬೋದ್ರಿ.
ಎಸ್.
ಓಕೆ, ನೆಕ್ಸ್ಟ್.
ಇದು ಬಂದ್ಬಿಟ್ಟು 500 ಪೇಟ್ನಿದಲ್ಲಿ ಬರುತ್ತೆ ಇದು.
ಓಕೆ, ಪೆಟ್ನಿ ಒಳಗೆ ಇದು 500 ರೀ ಇದು.
ಹಾಂ,
ಓಕೆ, ಇದನ್ನ ಸೇಲ್ ಆರಾಮ್ಸಿರ ಒಂದ್ 800 ಮಟ ಹೋಗ್ತೈತ್ರಿ.
800 ಬಿಟ್ಟು ಆರಾಮ್ ಸೇಲ್ ಮಾಡ್ಬೋದು ಸರ್.
ಓಕೆ ಓಕೆ, ಇದ್ರಾಗೂ ಕಲರ್ ಡಿಸೈನ್ ಬೇರೆ ಬೇರೆ ಅದಾವ್ರಿ. ಓಕೆ, ಓಕೆ, ನೋಡ್ರಿ ಹಿಂಗ್ ಕಾಣ್ತೈತೆ ನೋಡ್ರಿ ಸ್ನೇಹಿತರೆ, ಎಕ್ದಮ್ ಸ್ಮೂತ್ ಬಟ್ಟೆ ನೋಡ್ರಿ, ಸಾಫ್ಟ್ ಒಳಗೆ ಬರ್ತೈತಿ ನೋಡ್ರಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ.
ಸಾಫ್ಟ್ ಅಲ್ಲಿ ಬರುತ್ತೆ, ರೇಷ್ಮೆ ಸಿಲ್ಕ್ ಅಲ್ಲಿ ಬರುತ್ತೆ.
ಓಕೆ ಓಕೆ ಸರ್, ತಗೋರಿ. ನೆಕ್ಸ್ಟ್.
ಸ್ಟಾಪ್ ಮಾಡಿ
ಓಕೆ ಓಕೆ, ಹೇಳ್ರಿ ಸರ್.
ಸರ್. ಇದೊಂದು ಆಫರ್ ಅಲ್ಲಿ ಇದೆ, 1000ಗೆ 4, 4 colours, same design,
ಹಾಂ ರೀ, 1000ಗೆ 4 ಅಂತ ನೋಡ್ರಿ ಸ್ನೇಹಿತರೆ. ಇವೆಲ್ಲ 1000ಕ್ಕೆ 4, same design,
same design, 4 colours,
4 colours, design ಒಂದೇ, ಕಲರ್ ಬೇರೆ.
set wise ಬರುತ್ತೆ ಸರ್ ಇದು.
ಓಕೆ ನೋಡ್ರಿ, 1000ಕ್ಕೆ 4 ಅಂತ ನೋಡ್ರಿ. ದಸರಾ ಸ್ಪೆಷಲ್ ಆಫರ್ನು ಐತಿ ಹಬ್ಬಕ್ಕಾಗಿ ನೋಡ್ರಿ. 1000ಕ್ಕೆ 4.
ಇನ್ನೂ ಡಿಸೈನ್ ಸಿಗುತ್ತೆ ನಿಮಗೆ,
ಓಕೆ, ಇನ್ನೂ ಡಿಸೈನ್ ಬರ್ತಾವ್ರಿ ಇದ್ರಾಗ.
ಭಾಳ ಡಿಸೈನ್ ಬರುತ್ತೆ ಸರ್ ಇದು.
Okay, 3D sarees. Okay ಓಕೆ, ಇದು ನೋಡ್ರಿ 3D saree ಅಂತ ನೋಡ್ರಿ, ಈ ತರ ಬರ್ತೈತ್ರಿ.
ಈ ತರ ಬರುತ್ತೆ ಸರ್. ಇದ್ರಲ್ಲಿ ಕಲರ್
ಓಕೆ, ಇದ್ರಾಗ ಮತ್ತೆ ಕಲರ್ಸ್ ಅದಾವ ಸರ್. ಏನ್ ಪ್ರೈಸ್ ರೀ ಇದು?
ಇದು 480 ಬೀಳುತ್ತೆ ಸರ್ ಇದು.
480 ಬರ್ತೈತ್ರಿ.
ಆಮೇಲೆ ಸ್ಟಾರ್ಟಿಂಗ್ ಇದು ಬರುತ್ತೆ, ಬಾರ್ಡರ್ ಬರುತ್ತೆ satin.
ಸ್ಟಾರ್ಟಿಂಗ್ ಬಾರ್ಡರ್ ಬರ್ತೈತ್ರಿ, Starting border. Okay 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 okay, 8 ಕಲರ್ ಬರ್ತಾವ್ರಿ.
ಇದರಲ್ಲಿ 8 ಕಲರ್ ಬರುತ್ತೆ ನಿಮ್ಗೆ. ಹೌದು,
ಓಕೆ, ಇದು ರಿಟೇಲ್ ಪ್ರೈಸ್ 480, ಹೋಲ್ಸೇಲ್ ಆದ್ರೆ ಇನ್ನೂ ಕಡಿಮೆ ಆಗ್ತೈತಿ.
480 ಹೋಲ್ಸೇಲ್ ತಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ.
ಓಕೆ ನೋಡಿ ಸ್ನೇಹಿತರೆ, ಇದು ಹೋಲ್ಸೇಲ್ ತಗೊಂಡ್ರೆ ಇನ್ನೂ ಕಡಿಮೆ ಆಗ್ತೈತಿ. ಓಕೆ, ಈಗ ಸದ್ಯ ಟ್ರೆಂಡಿಂಗ್ ಒಳಗೆ ಇರುವಂತದ್ರಿ ಇದು.
ಎಸ್,
ಇದು ಯಾವ ಸರ್?
ಲಕ್ನವಿ ಸಿಲ್ಕ್ ಅಂತ
Lucknowi silk. Okay ಓಕೆ,
trending item sir ಇದೀಗ. ಸೊ ಬಾರ್ಡರ್ ಎಲ್ಲ ಸ್ವಲ್ಪ ನೀವು ಕ್ಯಾಚಪ್ ಮಾಡ್ಬೋದು.
ನೋಡ್ರಿ ಎಷ್ಟು ಚಂದ ಐತಿ. ಓಕೆ ನೋಡ್ರಿ, ಈ ತರ ಇದೆ ನೋಡ್ರಿ. ಓಕೆ
ಒಳಗೆಲ್ಲ ಡಿಜಿಟಲ್ ಪ್ರಿಂಟ್ ಬರುತ್ತೆ.
ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಬಂದು 880 ಸರ್ ಇದು.
880. ಓಕೆ, 880. ಇದು ರಿಟೇಲ್ನಾಗ ಇನ್ನೂ ಹೆಚ್ಚಿಗೆ ಒಳಗೆ ಹೋಗ್ತೈತ್ರಿ ಇದು. ಓಕೆ ನೋಡ್ರಿ.
ಕಲರ್ ನೋಡ್ಬೋದು ನೀವು.
ಓಕೆ, ಹೋಲ್ಸೇಲ್ ಒಳಗೆ ಇನ್ನೂ ಕಡಿಮೆ ಆಗ್ತೈತಿ, ರಿಟೇಲ್ನಾಗ ನೀವು ಹೆಚ್ಚಿಗೆ ಮಾರ್ಬೋದು ಇನ್ನೂ. ಹೌದಿಲ್ಲ ಸರ್?
100%
ಪಿಂಕ್ನು ಅಡ್ಡಿಲ್ಲ, ಚಂದಿದೆ ಕಲರ್. ಓಕೆ, ಇದ್ರಾಗ ಒಂದ್ 20 ಕಲರ್ ಬರ್ತಾವ್ರಿ.
ಬರುತ್ತೆ, ಒಂದು 20 ಕಲರ್ಸ್ ಬರ್ತಾವೆ ಸರ್ ಇದು. ಎಸ್,
ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ. ಓಕೆ, ನೆಕ್ಸ್ಟ್ ಸರ್, ಎಲ್ಲಾ ತರ ಸೀರೆಗಳು ನಿಮ್ಗೆ ಸಿಗ್ತಾವ ಇಲ್ಲಿ.
ಇದು ಬಂದ್ಬಿಟ್ಟು ಟಿಶ್ಯೂ ಅಲ್ಲಿ, ಟಿಶ್ಯೂ,
ಯಾವ್ದು ಸರ್? ಓಕೆ ನೋಡ್ರಿ. ಓಕೆ, ಅದ ಪೇಪರ್ ಟೈಪ್ ಬರ್ತೈತ್ರಿ ಇದು. ಓಕೆ, ಹಾ, ಟಿಶ್ಯೂ ಸಿಲ್ಕ್ ನೋಡ್ರಿ.
ಹಾ ಟಿಶ್ಯೂ ಸಿಲ್ಕ್. ಈ ತರ ಒಂದು ಇಮೇಜ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಓಕೆ, ಈ ತರ ಕಾಣ್ತೈತಿ ನೋಡ್ರಿ, ಈ ತರ ಕಾಣ್ತೈತಿ.
ಡಿಜಿಟಲ್ ಪ್ರಿಂಟ್, ಟಿಶ್ಯೂದಲ್ಲಿ ಡಿಜಿಟಲ್ ಪ್ರಿಂಟ್.
ಈ ತರ ಕಲರು ಸಿಗ್ತಾವ ಸರ್. ಏನ್ ಪ್ರೈಸ್ ಸರ್ ಇದು?
ಇದು ಸೇಮ್ 880 ಸರ್.
880. ಓಕೆ, ಇದನ್ನ ಆರಾಮ್ಸೇರ್ 1200 1000 ಮೇಲೆ ಮಾರ್ಬೋದ್ರಿ ಇದು, ಆರಾಮ್ಸೇರ್ ಹೋಗ್ತೈತಿ.
ಆರಾಮ್ ಸರ್, 1580 ಅಂತ ಆರಾಮ್ ಮಾಡ್ಬೋದು.
ಓಕೆ ಓಕೆ ನೋಡ್ರಿ, ಇದ್ರಾಗ ಮತ್ತೆ ಕಲರ್ ಡಿಸೈನ್ ಚೇಂಜ್ ಚೇಂಜ್ ಸಿಗ್ತಾವ ನೋಡ್ರಿ ಮತ್ತೆ. ಓಕೆ ಓಕೆ ಸರ್, ನೆಕ್ಸ್ಟ್ ರೀ.
ಎಲ್ಲಾರು ಸಾಫ್ಟ್ ಸಿಲ್ಕ್ ಬೇಕಂತ, ಸಾಫ್ಟ್ saree ಬೇಕು, ಸಾಫ್ಟ್ saree ಬೇಕಂತ ಕೇಳ್ತಿರ್ತಾರೆ ಸರ್ ಇದು.
ಇದು ಡಿಮ್ಯಾಂಡ್ ಭಾಳ ಮಂದಿ ಡಿಮ್ಯಾಂಡ್ ಮಾಡ್ತಾರ್ರಿ ಇದು.
ಹೌದೌದು, ಫುಲ್ ಸಾಫ್ಟ್ ಇರುತ್ತೆ.
ಎಕ್ದಮ್ ಸ್ಮೂತ್,
ಮೈ ಮೇಲೆ ಬಟ್ಟೆ ಇದೇನೋ ಇಲ್ಲ ಆ ಥರ ಇರುತ್ತೆ.
ಅಷ್ಟು ಸ್ಮೂತ್ ಅನ್ಸ್ತೈತ್ರಿ ಇದು.
ಹೌದೌದು,
ಹಿಡಿದ್ರ ನೋಡ್ರಿ ಹೋಗತ್ತೆ ಅನ್ಸಾಕತೈತಿ.
ಸೇಮ್ ಸೇಮ್ ಮಲ್ಲಿಗೆ ಹೂಡಿದಂಗೆ ರೀ ಸೀದಾ.
ಓಕೆ ಸರ್, ಏನ್ ಪ್ರೈಸ್ ಸರ್ ಇದು?
680 only.
680 only. Okay, good. ಇದರ ಕಲರು ಬೇರೆ ಬೇರೆ ಬರ್ತಾವ, ಡಿಸೈನ್ ಬೇರೆ ಬೇರೆ ಬರ್ತಾವ.
ಹೌದು ಹೌದು, ಇವೆಲ್ಲ ಹೌದು ಸರ್. ಅದರಲ್ಲಿ ಬೇರೆ
ಓಕೆ
ಬಾರ್ಡರ್ ಬೇಕಂದ್ರೆ ಬಾರ್ಡರ್, ಬಾರ್ಡರ್ ಲೆಸ್ ಬೇಕಂದ್ರೆ border less.
Okay, soft silk ನೋಡ್ರಿ,
ಸಾಫ್ಟ್ ಪೂನಮಲ್ಲಿ ಬರುತ್ತೆ ಸರ್ ಇದು.
ಸಾಫ್ಟ್ ಪೂನಮ್.
ಪೂನಮ್ದಲ್ಲಿ
ಓಕೆ ನೋಡ್ರಿ, ಸಾಫ್ಟ್ ಪೂನಮ್ ಅಂತ ನೋಡ್ರಿ. Okay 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 sir. Okay sir, ಈಗ ಯಾವ ತೋರ್ಸತ್ರಿ?
ಇದು ಸಾಫ್ಟ್ ಅಲ್ಲಿ ಸರ್ ಇದು.
ಹಾಂ ರೀ,
ಚಾಂದಿನಿ ಅಂತ ಹೇಳಿ ವಿತ್ ಬ್ಲೌಸ್.
ಚಾಂದಿನಿ ಸಾರೀಸ್ ನೋಡ್ರಿ, ಇದು ಚಾಂದಿನಿ ಸಾರೀಸ್ ಅಂತ ನೋಡ್ರಿ,
ಹಾ, ವಿತ್ ಸ್ಪಾರ್ಕಲ್ ಡಿಸೈನ್ ಬರುತ್ತೆ ರೀ.
With sparkle design.
Sparkle border.
Okay ನೋಡ್ರಿ.
ಟ್ರೆಂಡಿಂಗ್ saree sir ಇದೆಲ್ಲ.
ಓಕೆ ಸರ್, ಏನ್ ಪ್ರೈಸ್ ಐತೆ ಸರ್ ಇದು?
ಇದು ಬಂದ್ಬಿಟ್ಟು 680 ಸರ್ ಇದು.
680. ಹೋಲ್ಸೇಲ್ ಒಳಗೆ ಇನ್ನೂ ಕಡಿಮೆ ಆಗ್ತೈತ್ರಿ.
ಕಡಿಮೆ ಆಗುತ್ತೆ sir.
Okay ನೋಡ್ರಿ, ಕ್ವಾಲಿಟಿನೂ ಎಕ್ದಮ್ ಈ ತರ ಕಲರ್ನು ಬೇರೆ ಬರ್ತಾವ, ಡಿಸೈನು ಬೇರೆ ಬರ್ತಾವ್ರಿ.
Colour range wise set to set ಸಿಗುತ್ತೆ ನಿಮ್ಗೆ.
ಮತ್ತೆ
ಆಮೇಲೆ full saree soft.
Soft saree ನೋಡ್ರಿ.
ಆಮೇಲೆ ಸ್ಟ್ರಗಲ್ಸ್ ಬರ್ತೈತೆ ರೀ ಅದಕ್ಕೆ.
ಓಕೆ ನೋಡಿ ಸ್ನೇಹಿತರೆ, ಹಿಂಗೈತೆ ಎಕ್ದಮ್ ಸ್ಮೂತ್ ನೋಡ್ರಿ. ಓಕೆ
8 ಕಲರ್ಸ್ ಬರುತ್ತೆ ಸರ್ ಇದ್ರ.
ಓಕೆ, 8 ಕಲರ್ಸ್ ಬರ್ತಾವ್ರಿ. ಓಕೆ
ಇವೆಲ್ಲ ಅದರಲ್ಲಿ ಕಲರ್ಸ್.
ಓಕೆ ಓಕೆ, ಇಷ್ಟು ಕಲರ್ ಬರ್ತಾವ ನೋಡ್ರಿ ಇದ್ರೊಳಗ. 680. ಆಮೇಲೆ ಹೋಲ್ಸೇಲ್ ಒಳಗೆ ನೀವು ತಗೋತೇನೆ ಅಂದ್ರೆ ಇನ್ನೂ ರೇಟ್ ಕಡಿಮೆ ಮಾಡ್ತಾರೆ ಸರ್. ಬಂದ್ ವಿಸಿಟ್ ಮಾಡ್ರಿ ಶಾಪಿಗೆ. ಓಕೆ, ಅದ್ರಾಗನ ಸೇಮ್ ರೇಂಜ್ ಇವೆಲ್ಲ.
Same range
okay, ಇವೆಲ್ಲ ಮಾಡಿ.
ಸಿಂಥೆಟಿಕ್ saree ಒಳಗೆ ಬರುತ್ತೆ ಇದು.
ಓಕೆ, ಸಿಂಥೆಟಿಕ್ saree ಆಮೇಲೆ 680 ಒಳಗೆ ಸಿಗ್ತೈತಿ.
ಹಾಂ ರೀ.
ನೀವು ಅದನ್ನ ಏನಾರ ಮಾರೋದಿತ್ತಂದ್ರೆ 1000 ಮೇಲೆ ಆರಾಮ್ಸೆ ಹೋಗ್ತಾವ್ರಿ ಇವು. ಓಕೆ ನೋಡ್ರಿ. ಓಕೆ,
ಇದು ಅದರಲ್ಲಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ ಸರ್ ಇದರಲ್ಲಿ.
ಇದು ಹ್ಯಾಂಡ್ ವರ್ಕ್ ಟೈಪ್, ಇದು ಡಿಸೈನ್ ಟೈಪ್ ಬರ್ತೈತ್ರಿ ಇದು ನೋಡ್ರಿ.
ಹಾಂ, ಸೀಕ್ವೆನ್ಸ್ ವರ್ಕ್ ಬರುತ್ತೆ ಸರ್.
ನೋಡ್ರಿ ಹಿಂಗೈತಿ ಡಿಸೈನ್. ಓಕೆ ಓಕೆ ಸ್ನೇಹಿತರೆ, ಹಿಂಗೈತಿ ನೋಡ್ರಿ.
ಈ ಥರ saree full sequence work ಬರುತ್ತೆ.
Okay okay sir.
ಬೂಟಾದಲ್ಲಿ full sequence work ಅಲ್ಲಿ ಬರುತ್ತೆ.
Okay, price sir ಇದು?
Same sir, 680.
680. Okay, 680ರೊಳಗೆ ಇಷ್ಟು ಉತ್ತಮವಾದ ಕ್ವಾಲಿಟಿ ನಿಮ್ಗೆ ಎಲ್ಲ ತರ ಸೀರೆಗಳು ಸಿಗ್ತಾವ ನೋಡ್ರಿ ಇಲ್ಲಿ. ಓಕೆ ಸರ್, ಹೇಗೆ ಯಾವ್ದ್ರಿ ಇದು?
ಇದು ಟಿಶ್ಯೂ ಒಳಗ್ರಿ, ಕಾಟನ್, ಸಾರಿ ಲಿಲನ್ ಕಾಟನ್ ಅಲ್ಲಿ.
ಟಿಶ್ಯೂ ಲೀಲನ್ ಕಾಟನ್ ಒಳಗ್ರಿ.
ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ತರ ವರ್ಕ್ ಬರುತ್ತೆ.
ಓಕೆ, ಈ ತರ ವರ್ಕ್ ಬ್ಲೌಸ್ ಬರ್ತೈತ್ರಿ.
ಹಾಂ
ಓಕೆ ಸರ್, ಏನ್ ಪ್ರೈಸ್ ರೀ ಇದು?
ಸರ್, 1280 ಸರ್ ಇದು.
1280.
80 ಪ್ರೀಮಿಯಂ ಕಲೆಕ್ಷನ್ ಅಲ್ಲಿ ಬರುತ್ತೆ ಸರ್ ಇದು.
ಓಕೆ, 1280 ನೋಡ್ರಿ ಸ್ನೇಹಿತರೆ. ಓಕೆ, ಈ ತರ ಕಲರ್ ಡಿಸೈನ್ ಎಲ್ಲ ಬರ್ತಾವ್ರಿ ನೋಡ್ರಿ.
ಬರ್ತದೆ
ಓಕೆ ನೋಡಿ ಸ್ನೇಹಿತರೆ, ಬರೀ 1280 ಅಂತ ನೋಡ್ರಿ.
80.
With blouse, design blouse ಇಲ್ಲ ನೋಡ್ರಿ. ಬ್ಲೌಸ್ ಈ ತರ ಬ್ಲೌಸ್ ಬರ್ತೈತೆ ನೋಡ್ರಿ. ನೋಡ್ರಿ.
ಬನ್ನಿ
ಓಕೆ
ಸರ್, ಇದು ಲಿಲನ್ ಕಾಟನ್ ಅಲ್ಲಿ ಡೋಲಾ ಮಿಕ್ಸ್ ಬರುತ್ತೆ ಸರ್ ಇದರಲ್ಲಿ.
ಓಕೆ ಸರ್, ಹಾ ರೀ.
ಬಟ್ಟೆದಲ್ಲಿ ನೋಡ್ಬೋದು.
ಓಕೆ, ಬರೀ 500 ರೂಪಾಯಿ ನೋಡ್ರಿ ಇದು.
500 ರುಪೀಸ್ ರೇಂಜ್ ಸರ್ ಇದು.
ಓಕೆ, ಕಲರ್ನು ಸಿಗ್ತಾವ್ರಿ.
ಕಲರ್ಸ್ ನೀವು ನೋಡ್ಬೋದು.
ಓಕೆ ಓಕೆ ಸರ್, ಇದ್ರ ಮತ್ತೆ ಬೇರೆ ಬೇರೆ ಕಲರ್ಗಳು ಡಿಸೈನು ಸಿಗ್ತಾವ್ರಿ.
ಒಂದು 20 ಕಲರ್ ಸಿಗ್ತಾವೆ ಸರ್ ನಿಮಗೆ.
ಓಕೆ, 20 ಕಲರ್ ಸಿಗ್ತಾವ ನೋಡಿ ಸ್ನೇಹಿತರೆ.
ನ್ಯೂ ಐಟಮ್ ಸರ್ ಇದೀಗ.
ಓಕೆ
ಆಮೇಲೆ ವೇರ್ ಮಾಡಿದ ಕೂಡಲೇ ಅಂತೂ ರಿಚ್ ಲುಕ್. ಮೇ ಬಿ ವ್ಯೂವರ್ಸಿಗೆ ನೋಡೋ ಅಂತಾರೆ ಈ ಬಟ್ಟೆ ಹೆಂಗ್ ಬರುತ್ತೆ ಅಂತ ಹೇಳಿ ವ್ಯೂವರ್ಸಿಗೆ ಗೊತ್ತಿರ್ಬೋದು ಆಲೆ.
ಓಕೆ, ಈಗ ತಗೊಂಡಿರ್ತಾರೆ ಕೆಲವು ಮಂದಿ.
ಹೌದೌದು, ಅಂದ್ರೆ ಇದ್ರ ಬಗ್ಗೆ ಭಾಳ ಕ್ರೇಜ್ ಇದೆ ಸರ್ ಈಗ.
ಓಕೆ ಓಕೆ, ನೋಡ್ರಿ ಹಿಂಗೈತಿ ಇದು ಬಟ್ಟೆ.
ಇದು ಬಟ್ಟೆ ಭಾಳ ಕ್ರೇಜ್ ಇದೆ ಸರ್.
ಹಾಂ ರೀ, 500 ರೀ.
ಜಸ್ಟ್ 500.
ಓಕೆ ನೋಡ್ರಿ. ಓಕೆ ನೋಡ್ರಿ, ಯಾವ ಸೀರೆ ಅಂತಾರೆ ಸರ್ ಇದು?
ಇದು ಈ ತರ ಪಲ್ಲು ಬರುತ್ತೆ. ಇದು ಕಾಟನ್ ಲಿಲನ್ ಅಲ್ಲಿ ಬರುತ್ತೆ ಸರ್. ಇದು ಡೋಲಾ ಡೋಲಾ ಮಿಕ್ಸ್ ಲಿಲನ್ ಅಂತ.
ಕಾಟನ್ ಲೀಲನ್. ಓಕೆ ನೋಡ್ರಿ, ಹಿಂಗೈತಿ ನೋಡ್ರಿ ಸ್ನೇಹಿತರೆ.
ಇದು ಪಲ್ಲು ಬರುತ್ತೆ ಸರ್ ಇದು.
Okay okay,
gifting item, self ಯೂಸ್ಗೆ, ಆಮೇಲೆ ಸ್ಕೂಲ್ ಟೀಚರ್ಸ್ ಗೀಚರ್ಸ್ ಅಂತೂ ಸಿಕ್ಕಾಪಟ್ಟೆ ತಗೊಂತಾರೆ doctors, teachers.
ಹೋಯ್ತಾರೇನ್ರಿ? Yes sir, yes sir.
Daily ವೇರ್ಗೆ comfort ಇರುತ್ತೆ, ಸ್ಮೂತ್ ಇರುತ್ತೆ saree.
ನೋಡಾಕ ಬ್ರ್ಯಾಂಡೆಡು ಕಾಣ್ತೈತ್ರಿ ಅದು.
ಹೌದೌದು ಸರ್, ಹೌದು.
ಓಕೆ ಓಕೆ ಸರ್, ಹೇಳಿ ಸರ್, ಯಾವ ಸರ್ ಇದು?
ಇದೇ ಲಿಲನ್ ಅಲ್ಲಿ ಸರ್ ಇದೀಗ. ಲಿಲನ್, ಕಾಟನ್ ಲಿಲನ್ ಅಲ್ಲಿ ₹680 ಬೀಳುತ್ತೆ ಸರ್.
ಓಕೆ, ಕಾಟನ್ ಲೀಲನ್ ಒಳಗೆ ₹680. ಓಕೆ
ಡಿಸೈನ್ ವೈಸ್ ನೋಡ್ಕೋಬಹುದು.
ಓಕೆ, ನೋಡ್ರಿ ಇಷ್ಟು ಡಿಸೈನ್ ಬರ್ತಾವ ನೋಡಿ ಸ್ನೇಹಿತರೆ. ನೀವು ಹೊಸದಾಗಿ ಅಂಗಡಿ ಅದು ಸ್ಟಾರ್ಟ್ ಮಾಡೋದಿದ್ರೆ ಇವ್ರು ಸರಿಗೆ ಬಂದು ಭೇಟಿ ಆಗ್ರಿ, ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ ನಿಮ್ಗೆ.
ಬೆಸ್ಟ್ ಬೆಸ್ಟ್ ವೆರೈಟೀಸ್ ಕೊಡ್ತೇನೆ ಸರ್ ನಿಮ್ಗೆ, ರೀಸನೇಬಲ್ ಪ್ರೈಸಲ್ಲೂ ಕೊಡ್ತೇನೆ ಸರ್.
Okay sir, okay.
ಸತ್ವವಚನ್ sarees ಅಂತ ಹೇಳಿ.
ಹಾಂ ಸರ್,
ಇದು ನಿಮ್ಗೆ 680 ಅಲ್ಲಿ ಬರ್ತದೆ.
680. Okay sir, fancy sir.
fancy saree ಅದು, ಸಿಂಥೆಟಿಕ್ ಅಲ್ಲಿ Fancy saree.
Okay, 680 ಏನ್ರಿ ಸರ್ ಇದು?
ಹಾಂ,
ಓಕೆ, ಮತ್ತೆ ಹೋಲ್ಸೇಲ್ ಆಗಿ ತಗೋಬೇಕಂದ್ರೆ ಇನ್ನೂ ಕಡಿಮೆ ಕೊಡ್ತೀರಿ ನೀವು.
ಕಡಿಮೆ ಬೀತೈತೆ, ಕಡಿಮೆ ಬೀತೈತೆ.
Okay
ಈ ತರ ಬಂದು ಈ ಕಡೆ ಸಿರೋಸ್ಕಿ ವರ್ಕ್ ಬರುತ್ತೆ.
okay sir,
ಬೂಟಾದೊಳಗೆಲ್ಲ ಸಿರೋಸ್ಕಿ ವರ್ಕ್ ಇರುತ್ತೆ.
okay sir, yes yes sir.
soft ಇರುತ್ತೆ saree. ಈ image ನೋಡ್ಕೋಬಹುದು ನೀವು ಸರ್.
ಈ ಥರ ಬರ್ತೈತೆ ನೋಡಿ. ಓಕೆ,
10ರಿಂದ 12 ಡಿಸೈನ್ ಇದಾವ್ರಿ ಇದರಲ್ಲಿ.
10ರಿಂದ 12 ಡಿಸೈನ್ ರೀ.
ಹಾಂ ರೀ,
ಓಕೆ ನೋಡ್ರಿ, ಈ ಥರ ಬರ್ತಾವ ನೋಡ್ರಿ. ಕ್ಯಾ ಬಾತ್. ಓಕೆ ನೋಡ್ರಿ ಸ್ನೇಹಿತರೆ, ಈ ಥರ.
ಎಷ್ಟು ಕಲರ್ಸ್ ಬರುತ್ತೆ.
ಓಕೆ ಸರ್, ಇಷ್ಟು ಕಲರ್ ಬರ್ತಾವ ನೋಡ್ರಿ. Okay sir.
ಇದು ಸೇಮ್ ಸರ್, ಅದರಲ್ಲೇ 10 ಡಿಸೈನ್ ಅಂದಲ್ರಿ, ಅದ್ರೊಳಗೆ ರೀ 680 range ಒಳಗೆ ಬರುತ್ತೆ ರೀ.
ಹಾಂ, ಅದ್ರೊಳಗೆ ರೀ. Okay okay, 680 range. Okay,
Colours ನೋಡ್ಬೋದು ನೀವು, ಫ್ಯಾಂಟಾಸ್ಟಿಕ್ ಒಳಗಿದೆ.
best colour. Okay sir,
ಇನ್ನು ವೆರೈಟೀಸ್ 8 8 ಕಲರ್ಸ್ ಸಿಗ್ತಾವೆ ಸರ್ ಒಂದೊಂದು ಡಿಸೈನ್ ಅಲ್ಲಿ.
ಒಂದೊಂದು ಡಿಸೈನ್ ಒಳಗೆ ಎಂಟೆಂಟು ಕಲರ್.
8 8 ಕಲರ್ಸ್ ಸಿಗ್ತಾವ್ರಿ.
ಓಕೆ ಓಕೆ ತೋರ್ಸದೇ ಸರ್.
10ರಿಂದ 12 ಡಿಸೈನ್ ಇದಾವ್ರಿ. ಇದು ಸಾಫ್ಟ್ ಅಲ್ರಿ, ಅವಾಗಲೇ ನೋಡಿದ್ನಲ್ಲ, ಅದಕ್ಕಿಂತ ಪ್ರೀಮಿಯಂ ಕ್ವಾಲಿಟಿ ಸರ್ ಇದು.
ಹಾಂ ರೀ ಸರ್. Okay sir, okay sir, embroidery work.
full soft ಬರುತ್ತೆ, ವಿತ್ embroidery work ಬರುತ್ತೆ ಸರ್ ಇದು.
Okay sir,
1080 ಮಟ್ಟ ಬೀಳುತ್ತೆ ಸರ್ ಇದು. ಲಾಸ್ಟ್ ಟೈಮ್ ತೋರಿಸಿದ್ ನಾನು.
1080 ಪ್ಯಾಕಿಂಗ್ ಒಳಗೆ ಬರ್ತಾವ ನೋಡ್ರಿ.
ಇದು ಗದ್ವಾಲ್ ಸಿಲ್ಕ್ ಸರ್ ಇದು.
ಗದ್ವಾ ಸಿಲ್ಕ್. ಓಕೆ ಓಕೆ ನೋಡ್ರಿ, ಏನು ಪ್ರೈಸ್ ಸರ್ ಇವು?
ಗದ್ವಾಲ್. ಇದು 1580 ಸರ್ ಇದು.
1580.
ಹಾಂ, ನೀವು ರಿಟೇಲ್ ಅವ್ರು ಮಾರೋದಿದ್ರೆ 2000 ಮೇಲೆ ಮಾರ್ಬೋದು ಆರಾಮಿಲ್ಲ, ಆರಾಮ್ ಸರ್
ಓಕೆ ನೋಡಿ, ಆರಾಮ್ ಸರಿ 2000 ಮಟ್ಟ ಹೋಗ್ತಾವ್ರಿ. ₹500 ಮಾರ್ಜಿನ್ ಆರಾಮ್ ಸೇರಿ ತೆಗಿಬೋದ್ರಿ.
ತೆಗಿಬೋದು.
ಓಕೆ ನೋಡ್ರಿ, ಇಲ್ಲದ ನೋಡ್ರಿ ಮೇಡಮ್ ಅವರೆಲ್ಲ ಕೊಡತ್ತಾರಲ್ಲ ಸರ್ ಕಡೆ ನೋಡ್ರಿ.
ಓಕೆ, ನೋಡ್ರಿ ಈ ಥರ.
ವಿತ್ ಬೆಂಟೆಕ್ಸ್ ಬಾರ್ಡರ್ ಬರ್ತೈತ್ರಿ.
ಹಾಂ ರೀ.
ಬೆಂಟೆಕ್ಸ್ ಬಾರ್ಡರ್ ಬೇಕಾದ್ರೆ ಬೆಂಟೆಕ್ಸ್ ಬಾರ್ಡರ್, ಆಮೇಲೆ ಟೆಂಪಲ್ ಬಾರ್ಡರ್ ಬೇಕಾದ್ರೆ ಟೆಂಪಲ್ ಬಾರ್ಡರ್ ಎಲ್ಲ ಸಿಗುತ್ತೆ
ಹಾಂ ರೀ. ಓಕೆ ಓಕೆ. ನೋಡಿ ಸ್ನೇಹಿತರೆ, ಹಿಂಗದಾವ ನೋಡಿ.
ಕಲರ್ಸ್ ಇನ್ನು ಭಾಳ ಇದಾವು.
ಈಗ ಸದ್ಯಕ್ಕೆ ಇಷ್ಟೆಲ್ಲ ತೋರ್ಸ್ಯಾರ ಈಗ ಅವ್ರು. ಇನ್ನೂ ಅಂಗಡಿ ಒಳಗೆ ಇನ್ನೂ ಶಾಂಪಲ್ ಅದಾವ. ಮತ್ತು ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ ಸ್ನೇಹಿತರೆ. ಆರಾಮ್ ಒಂದ್ ಸೀರೆ ಒಳಗೆ ₹500 ಆರಾಮ್ ಮಾರ್ಜಿನ್ ಗಳಿಸ್ಬೋದು ನೋಡ್ರಿ ನೀವು. ಓಕೆ, ನೋಡ್ರಿ ಆ ಥರ ಪ್ಯಾಕಿಂಗ್ ಮಾಡ್ಯಾರ ನೋಡ್ರಿ, ಎಷ್ಟು ನೈಸ್ ಪ್ಯಾಕಿಂಗ್ ಮಾಡ್ಯಾರ ನೋಡ್ರಿ. ಇಲ್ಲಿ ದೋಸಾ ಪ್ಯಾಕಿಂಗ್ ಅಂತ ನೋಡಿ ಸ್ನೇಹಿತರೆ, ದೋಸೆ ಪ್ಯಾಕಿಂಗ್, ದೋಸೆ ಗತೆನ ಸೇಮ್ ದೋಸೆ ಪ್ಯಾಕಿಂಗ್.
ದೋಸಾ ಪ್ಯಾಕಿಂಗ್.
ಸ್ನೇಹಿತರೆ, ಇನ್ನೊಂದು ವಿಶೇಷ, ಈ ಸಾರಿ ಬೆಲೆ, ಈ ಸಾರಿ ನಿಮಗೆ ಫ್ರೀ ಕೊಡ್ಬೇಕಂತದೇನೆ ನಾನು. ಇದ್ರದ್ದು ಬೆಲೆ ಏನೈತಲ್ಲ 500ರಿಂದ 1000 ಐತಿ ಸ್ನೇಹಿತರೆ. 500ರಿಂದ 1000 ಒಳಗೆ ಇದ್ರದ್ದು ಬೆಲೆ ಐತಿ. ಇದೇನೈತಲ್ಲ ಇದ್ರದ್ದು ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ, ಈಗ ಇವತ್ತು 30 ತಾರೀಕು, 30 ನಾಳೆ 1ನೇ ತಾರೀಕು ಅಕ್ಟೋಬರ್ 1ರಿಂದ ಅಕ್ಟೋಬರ್ 10 ಒಳಗೆ ಯಾರು ಇದ್ರ ರೇಟ್ ವಾಟ್ಸಪ್ನಾಗ ನಾನು ನಂಬರ್ ಹಾಕಿರ್ತೀನಿ, ವಾಟ್ಸಪ್ನಾಗ ಕಮೆಂಟ್ ಮಾಡ್ತಾರ ಇದ್ರ ರೇಟ್. ಸನೇಕಿಂದ ರೇಟ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ ಸೀರೆ ಕಳಿಸ್ತೇನೆ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಈ ತರ ಡಿಸೈನ್ ಬರ್ತೈತೆ ನೋಡ್ರಿ, ಈ ತರ ಐತೆ ನೋಡ್ರಿ. ಓಕೆ ಓಕೆ ಸ್ನೇಹಿತರೆ, thank you very much. ಮತ್ತೆ ವಿಡಿಯೋ ಸ್ನೇಹಿತರೆ ಹಿಂಗೈತೆ ನೋಡ್ರಿ ಶಾಪ ನೋಡ್ರಿ. ಓಕೆ, ಈ ತರ ಎಲ್ಲ ಅದ ನೋಡ್ರಿ. ಈಗ ನಾವು ಬಾಲ್ಕನಿ ಹೊಂಟೇವ್ ನೋಡ್ರಿ. ಈಗ ಅಲ್ಲಿಂದ ಹಿಂಗ್ ಬಂದು ನಾವು ಹಿಂಗ್ ಬಂದು ಬಾಲ್ಕನಿ ಹೊಂಟೇವ್.